Anamika ಶಾರದಾ ಇಬ್ಬರು ಹೊರಗೆ ಹೋಗಬೇಕು ಎಂದು ರೆಡಿ ಆಗ್ತಾ ಇರ್ತಾರೆ. ಇಷ್ಟರಲ್ಲಿ ನವ್ಯ ಭವ್ಯ ಇಬ್ಬರು ಬಂದು, ಅಮ್ಮ ಅಜ್ಜಿ ನಿಮ್ ಜೊತೆ ನಾವು ಕೂಡ ಬರ್ತೀವಿ ಅಂತ ಅಂತಾರೆ. ನಿಮಗಿಂತ ದೊಡ್ಡವನು ಅಣ್ಣಯ್ಯ ನಿಜಕ್ಕೂ ಏನೋ ಮಾತನಾಡದೆ ಹಾಗೆ ಒಂದ್ ಕಡೆ ಕೂತಿರ್ತಾನೆ, ನೀವು ಮಾತ್ರ ನಮ್ಮನ್ನು ನಿಜಕ್ಕೂ ಬಿಡೋದಿಲ್ಲ. ಅಣ್ಣಯ್ಯ ನಿಮ್ ಹತ್ರ ನಮ್ಮನ್ನ ಕಳ್ಸಿದ್ದಾನೆ, ಅಣ್ಣಯ್ಯ ಆಗ್ಲೇ ಹೊರಗಡೆ ನಿಂತಿದ್ದಾನೆ, ನೀವ್ ಯಾವಾಗ ಹೊರಗ್ ಬರ್ತೀರೋ, ನಿಮ್ ಜೊತೆ ಯಾವಾಗ ಹೊರಗೆ ಹೋಗೋಣವಾ ಅಂತ ಎಂದು ಆ ಮಾತಿಗೆ ಅವರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಸರಿ ಏನ್ ಮಾಡೋಣ ಬನ್ನಿ ಎಂದು ಎಲ್ಲರನ್ನು ಕರೆದುಕೊಂಡು ಮನೆಗೆ ಬೀಗ ಹಾಕಿ ಎಲ್ಲರೂ ಹೊರಗೆ ಹೋಗುತ್ತಾರೆ. ಅವರು ಹಾಗೆ ಸ್ವಲ್ಪ ದೂರ ನಡೆದುಕೊಂಡು ಆ ನಂತರ ಆಟೋ ಹತ್ತಿ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ ನಂತರ, ಅಯ್ಯೋ ಅತ್ತೆ, ಬಹಳ ದೊಡ್ಡ ತಪ್ಪು ನಡೆದು ಹೋಗಿದೆ. ನಾನು ಹೊರಗೆ ಬರುವಾಗ ಬಿಸಿ ನೀರು ಕುಡಿಯೋಣ ಅಂತ ಗ್ಯಾಸ್ ಆನ್ ಮಾಡಿದೆ. ಇಷ್ಟರಲ್ಲಿ ಈ ಮಕ್ಕಳ ಗಲಾಟೆಯಿಂದ ಅದನ್ನ ಆಫ್ ಮಾಡೋದು ಮರ್ತೋದೆ. ಮಾವಯ್ಯ ನಿಮ್ಮ ಮಗ ಮನೆಗೆ ಹೋಗ್ತಾರೆ ಏನೋ, ಗ್ಯಾಸ್ ಆಫ್ ಮಾಡು ಅಂತ ಹೇಳೋದಕ್ಕೆ ನಿಮ್ಮ ಮಗಂಗೆ ಫೋನ್ ಮಾಡ್ತಾ ಇದ್ರೆ ಫೋನ್ ಏನೋ ಸ್ವಿಚ್ ಆಫ್ ಬರ್ತಾ ಇದೆ, ನೀವು ಮಾವಯ್ಯಂಗೆ ಫೋನ್ ಮಾಡಿ ಹೇಳ್ತೀರಾ? ಇನ್ನು ತಕ್ಷಣ ಆಕೆ ಬಹಳ ಗಾಬರಿಯಿಂದ ತನ್ನ ಗಂಡಂಗೆ ಫೋನ್ ಮಾಡ್ತಾಳೆ. ಒಂದು ವ್ಯಕ್ತಿ ಫೋನ್ ಲಿಫ್ಟ್ ಮಾಡಿ, ಅವರು ಫೋನ್ ಆಫೀಸಲ್ಲೇ ಮರ್ತೋಗಿ ಊಟಕ್ಕೆ ಮನೆಗೆ ಹೋಗಿದ್ದಾರೆ ಎಂದು ಹೇಳುತ್ತಾನೆ. ಅವರಿಗೆ ಗಾಬರಿ ಹೆಚ್ಚಾಗಿ ಹೋಗುತ್ತೆ. ಆಟೋ ವ್ಯಕ್ತಿಯ ಜೊತೆಗೆ ತಕ್ಷಣ ಮನೆಗೆ ಹಿಂತಿರುಗು ಅಂತ ಹೇಳ್ತಾರೆ. ಸುತ್ತಮುತ್ತಲಿನವರಿಗೆ ಫೋನ್ ಮಾಡಿದ್ರು ಅವರು ಫೋನ್ ಲಿಫ್ಟ್ ಮಾಡ್ತಾ ಇರ್ಲಿಲ್ಲ. ಇನ್ನು ಅತ್ತೆ ಸೊಸೆಯರು ತಿರುಗಿ ಮನೆಗೆ ಹೋಗುವ ಸಮಯದಲ್ಲಿ ಫೈರ್ ಇಂಜಿನ್ ಬಂದು ಮನೆಯಲ್ಲಿ ಬೆಂಕಿನ ಆರಿಸ್ತಾ ಇರುತ್ತೆ. ಅದನ್ನು ನೋಡಿ ಅವರು ಬೋರ್ ಅಂತ ಅಳ್ತಾ ಇರ್ತಾರೆ. ನಿಜಕ್ಕೂ ಏನ್ ನಡೀತು? ನಮ್ಮವ್ರು ಯಾರಾದ್ರೂ ಮನೆಗ್ ಬಂದಿದ್ರಾ? ನಿನ್ನ ಗಂಡ ಮನೆಗ್ ಬಂದಿದ್ದ, ಆಮೇಲೆ ಇದೆಲ್ಲ ನಡೀತು. ನಿನ್ನ ಮಾವಯ್ಯ ನಿನ್ನ ಗಂಡ ರಮೇಶ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅವರಿಬ್ಬರು ಕೂಡ ವಿವರಗಳನ್ನು ಕೇಳಿಕೊಂಡು ಹಾಸ್ಪಿಟಲ್ಗೆ ಮಕ್ಕಳ ಜೊತೆ ಕೂಡ ಹೋಗ್ತಾರೆ. ನಾನು ಮನೆಗ್ ಬಂದಿದ್ದೀನೋ ಇಲ್ವೋ, ಒಂದೇ ಸಲಕ್ಕೆ ಬೆಂಕಿ ಹತ್ತಿ ಉರಿತಾ ಇತ್ತು. ಮನೆಯಲ್ಲಿ ಮಗನ ಕೇಕೆ ಕೇಳಿಸ್ತು. ಅದಾಗ್ಲೇ ಬಹಳ ದೊಡ್ಡ ಅಪಘಾತ ನಡೆದು ಹೋಗಿತ್ತು. ಆ ಮಾತು ಕೇಳುತ್ತಲೇ Anamika ಶಾರದಾ ಇಬ್ಬರು ಬೋರನೆ ಅಳುತ್ತಾರೆ. ಇಷ್ಟರಲ್ಲಿ ಡಾಕ್ಟರ್ ಅವ್ರ ಹತ್ರಕ್ಕೆ ಬಂದು, ಮಗನ ಪ್ರಾಣಕ್ಕೇನೂ ತೊಂದರೆ ಇಲ್ಲ, ಆದ್ರೆ ಒಂದು ಕಾಲು ಮಾತ್ರ ಬಹಳ ಸುಟ್ಟು ಹೋಗಿದೆ, ಅದನ್ನ ತೊಲಗಿಸದೇ ಇದ್ರೆ ಬಹಳ ದೊಡ್ಡ ತಪ್ಪಾಗತ್ತೆ, ಅದಕ್ಕೆ 3 lakhs ವರೆಗೂ ಖರ್ಚಾಗತ್ತೆ, ಬೇಗನೆ ಆಪರೇಷನ್ ಮಾಡಿ ಡಾಕ್ಟರ್ ಅವರೇ ಎಂದು Anamika ಅನ್ನುತ್ತಾಳೆ. ತನ್ನ ಹತ್ತಿರವಿರುವ ಬಂಗಾರದ ಬಳೆಗಳನ್ನು ಮಾರಿ ದುಡ್ಡು ಕಟ್ಟುತ್ತಾಳೆ Anamika. ಆ ನಂತರ ರಮೇಶನ್ಗೆ ಆಪರೇಷನ್ ಕೂಡ ನಡೆದು ಹೋಗುತ್ತೆ. ಎಲ್ರು ಅವನನ್ನು ನೋಡೋದಕ್ಕೆ ಹೋಗ್ತಾರೆ. ಇದೆಲ್ಲ ನನ್ನಿಂದಲೇ ನಡೀತು ರೀ, ನಾನು ಅಶ್ರದ್ಧೆಯಿಂದ ಗ್ಯಾಸನ್ನ ಆಫ್ ಮಾಡದೆ ಬಂದಿದ್ದೆ, ನನ್ನನ್ನ ಕ್ಷಮಿಸ್ಬಿಡಿ, ಈ ಪಾಪನ ನಾನು ಈ ಜನ್ಮದಲ್ಲಿ ತೊಳಿಲಾರೆ. ಹಾಗೆ ಮಾತಾಡ್ಬೇಡ Anamika, ಇಷ್ಟರಲ್ಲಿ ನನ್ ತಪ್ಪು ಕೂಡ ಇದೆ. ನಾನು ಬಾಗಿಲು ತೆಗೆದು ಮನೆಯೊಳಗೆ ಬರ್ತಲೇ ಗ್ಯಾಸ್ ವಾಸನೆ ಬರ್ತಾ ಇದೆ ಅಂತ ತಿಳಿದು ಕೂಡ ಲೈಟ್ ಆನ್ ಮಾಡಿದೆ. ಆ ಕರೆಂಟ್ ಸ್ಪಾರ್ಕ್ ಇಂದ ಇದೆಲ್ಲ ನಡೀತು.
ಇನ್ನು ಮಕ್ಕಳು ಕೂಡ ಬಹಳ ಅಳ್ತಾ ಇರ್ತಾರೆ. ಒಂದು ವಾರದ ನಂತರ ಎಲ್ರೂ ಹಾಸ್ಪಿಟಲ್ ಇಂದ ಮನೆಗೆ ಸೇರ್ಕೋತಾರೆ. ಮನೆ ಪೂರ್ತಿಯಾಗಿ ಸುಟ್ಟೋಗಿರುತ್ತೆ. ಮನೆಯಲ್ಲಿರುವ ದುಡ್ಡು ಬಂಗಾರ ಎಲ್ಲ ಹೋಗಿರುತ್ತೆ. ಎಲ್ಲರೂ ಮನೆಯೊಳಗೆ ಹೋಗ್ತಾರೆ. ಸುತ್ತಮುತ್ತಲಿನವರು ಅವರನ್ನು ಮಾತನಾಡೋದಕ್ಕೆ ಬರ್ತಾ ಹೋಗ್ತಾ ಇರ್ತಾರೆ. ಬಂದವರೆಲ್ಲರೂ ಕೂಡ ಅನಾಮಿಕದೇ ತಪ್ಪು ಎನ್ನುವ ಹಾಗೆ ಮಾತಾಡ್ತಾ ಇರ್ತಾರೆ. ಆ ಮಾತಿಗೆ ಆಕೆ ಬಹಳ ದುಃಖ ಪಡ್ತಾ ಇರ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ, ಈಗ ನಾವು ಏನ್ ಮಾಡ್ಬೇಕು ಹೇಳಿ? ನಾನು ಹೇಗೋ ರಿಟೈರ್ಡ್ ಆಗ್ತಾ ಇದ್ದೀನಿ. ನಂತರ ಕೆಲವು ತಿಂಗಳಿಗೆ ಪೆನ್ಷನ್ ದುಡ್ಡು ಬರುತ್ತೆ. ಆದರೆ ಅದರಿಂದ ನಾವೆಲ್ಲ ಬದುಕೋದು ಕಷ್ಟ. ಮಕ್ಕಳ ಓದಿಗೆ ನಮ್ಮ ಊಟ ತಿಂಡಿಗೆ ಸಾಕಾಗೋದಿಲ್ಲ. ಈಗ ಏನ್ ಮಾಡ್ಬೇಕು? ಮಾವಯ್ಯ, ನೀವೇನು ಗಾಬರಿ ಆಗ್ಬೇಡಿ. ನನಗೆ ಓದಿಲ್ಲ, ಆದ್ರೆ ಕಷ್ಟಪಡುವ ಗುಣ ಇದೆ. ನಮ್ಮ 2 ಎಕರೆ ಹೊಲನ ನಾನು ಸಾಗುವಳಿ ಮಾಡ್ತೀನಿ. ಒಂದು ಸಲ 3 ತಿಂಗಳು ಬೆಳೆ, ಒಂದ್ಸಲ 6 ತಿಂಗಳು ಬೆಳೆ ಹಾಕ್ತೀನಿ. ಅದರಿಂದ ದುಡ್ಡು ಸಂಪಾದಿಸ್ತೀನಿ ಮಾವಯ್ಯ. ಹೆಂಗಸರು ವ್ಯವಸಾಯ ಮಾಡೋದು ಅನ್ನೋದು ನಾನು ಇದುವರೆಗೂ ನೋಡಿಲ್ಲಮ್ಮ. ನನಗೆ ತಿಳಿದವರೆಗೂ ನಾಟಿ ಮಾಡೋದು, ಕಳೆ ತೆಗೆಯೋದು, ಹುಲ್ಲು ಕೊಯ್ಯೋದು ಇದು ಮಾತ್ರ ಮಾಡಬಲ್ಲರು. ಪೂರ್ತಿ ವ್ಯವಸಾಯ ಮಾಡೋದು ಕಷ್ಟ. ಅವೆಲ್ಲ ಮಾಡ್ತಾ ಇದ್ದಾರಲ್ಲ ಮಾವಯ್ಯ. ಎಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಅರ್ಧ ವ್ಯವಸಾಯ ಹೆಂಗಸ್ರೇ ಮಾಡ್ತಾ ಇದ್ದಾರೆ ಅನ್ನುವ ಅರ್ಥ. ಗಂಡಸ್ರು ಏನ್ ಮಾಡ್ತಾರೆ ಮಾವಯ್ಯ? ನಾಟಿ ಮಾಡುವ ಹೆಂಗಸರಿಗೆ ಪೈರು ತಂದು ಕೊಡ್ತಾರೆ, ಕುಡಿಯೋಕೆ ನೀರ್ ಕೊಡ್ತಾರೆ. ಪೈರು ಬೆಳೆದ ನಂತರ ಟ್ಯಾಂಕಿಂದ ಔಷಧಿ ಹಾಕ್ತಾರೆ, ಬೆಳೆ ಕೊಯ್ದ ನಂತರ ಗುಡ್ಡೆ ಹಾಕ್ತಾರೆ. ಎಲ್ಲದಕ್ಕಿಂತ ಮೊದಲು ಉಳಿ ವ್ಯವಸಾಯ ಮಾಡ್ತಾರೆ. ನಾನು ಈಗ ಅಲ್ಲಿಂದಲೇ ಶುರು ಮಾಡ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಮಕ್ಕಳ ಜೊತೆ ಸೇರಿ. ನೇಗಿಲು ಹಿಡಿದುಕೊಂಡು 3 ಮಕ್ಕಳನ್ನು ಕರೆದುಕೊಂಡು ಹೊಲ ಉಳೋದಕ್ಕೆ ಶುರು ಮಾಡ್ತಾರೆ. ಮಕ್ಕಳು ತಾಯಿಗೆ ಬಹಳ ಸಹಾಯ ಮಾಡ್ತಾ ಇರ್ತಾರೆ. ಆಕೆ 3 ವಾರಗಳ ಕಾಲ ಕಷ್ಟಪಟ್ಟು ನೆಲವನ್ನೆಲ್ಲ ಅವಳೇ ಉಳುತ್ತಾಳೆ. ತಾನೇ ಸ್ವಯಂ ನೀರು ಬಿಡುತ್ತಾಳೆ. ಅವಳೊಬ್ಬಳೇ ಕಳೆ ಕೀಳುತ್ತಾಳೆ. 3 ದಿನಗಳ ನಂತರ ಮತ್ತೆ ಪೈರಿನ ಕಟ್ಟುಗಳ ಜೊತೆ ಪೈರು ಕೂಡ ನಾಟಿ ಮಾಡುತ್ತಾಳೆ. ಅದೆಲ್ಲ ಮಾಡೋದಕ್ಕೆ ಆಕೆಗೆ ಸುಮಾರಾಗಿ 1 ತಿಂಗಳು ಹಿಡಿಯುತ್ತೆ. ಆಕೆ ಹೊಲದ ಕೆಲಸ ಮಾಡ್ತಾ ಇರುವಾಗ ಅತ್ತೆ ಊಟ ತರುತ್ತಾಳೆ. ಶಾರದಾ ಊಟಕ್ಕೆ ಬಾ ಅಂತ ಅನಾಮಿಕಳನ್ನ ಕರೀತಾಳೆ. Anamika ಅಲ್ಲಿಗೆ ಬರ್ತಾಳೆ. Anamika, ನೀನು ತುಂಬಾ ಕಷ್ಟಪಡ್ತಾ ಇದೀಯಮ್ಮ. ನಿನಗೆ ಏನಾದ್ರೂ ಸಹಾಯ ಮಾಡೋದಕ್ಕೆ ನನ್ನ ಶರೀರ ಸಹಾಯ ಮಾಡಲ್ಲ ಅಂತ ಗೊತ್ತು. ನಾನು ಮಾಡ್ಬೇಕಾಗಿರೋದೇನು ಅಂತಂದ್ರೆ ನಿನಗೆ ಸರಿಯಾದ ಸಮಯಕ್ಕೆ ಊಟ ತರೋದೊಂದೇ. ದುಃಖ ಪಡಬೇಡಿ ಅತ್ತೆ, ನೀವೇನೋ ನಿಮ್ಮ ಮನಸ್ಸೇನೋ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಎಲ್ಲ ಚೆನ್ನಾಗಿದ್ದಿದ್ರೆ ನೀವು ಖಚಿತವಾಗಿ ನನಗೆ ಸಹಾಯ ಮಾಡ್ತಾ ಇದ್ರಲ್ವಾ? ನೀವು ಅದ್ರ ಬಗ್ಗೆ ಏನೂ ಆಲೋಚಿಸ್ಬೇಡಿ. ಸುತ್ತಮುತ್ತಲಿನವರ ಕಣ್ಣೆಲ್ಲ ನಮ್ಮ ಹೊಲದ ಮೇಲೆ ಇದೆ. ಎಲ್ರು Anamika ವ್ಯವಸಾಯ ಮಾಡ್ತಾ ಇದ್ದಾಳೆ, ಗಂಡಸರಾದ ನಮ್ಮಿಂದನೇ ಮಾಡ್ತಾ ಇಲ್ಲ, ಅವಳಿಂದ ಆಗುತ್ತಾ ಏನೋ ಅಂತ ಏನೇನೋ ಮಾತಾಡ್ತಾ ಇದ್ದಾರೆ. ಆದ್ರೆ ನೀನು ಸುಮಾರಾಗಿ ಅರ್ಧದಷ್ಟು ಬಂದಿದೆ, ಮಿಕ್ಕ ಅರ್ಧವನ್ನು ಕೂಡ ಪೂರ್ತಿ ಮಾಡಿ ವ್ಯವಸಾಯ ಮಾಡಲಾರು ಅನ್ನುವ ಬಾಯನ್ನ ಮುಚ್ಚಿಸ್ಬೇಕು, ತಪ್ಪದೇ ಅತ್ತೆ ಎಂದು Anamika ಅನ್ನುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಗಿಡಗಳಿಗೆ ಔಷಧಿ ಹಾಕ್ತಾ ಇರ್ತಾಳೆ. ಸಮಯಕ್ಕೆ ನೀರು ಇರುವ ಹಾಗೆ ನೋಡ್ಕೋತಾ ಇರ್ತಾಳೆ. ಬಹಳ ಸಮಯ ಅವಳಿಗೆ ಹೊಲದಲ್ಲೇ ಸರಿ ಹೋಗುತ್ತೆ. ಮಕ್ಕಳ ಜೊತೆ ಸಮಯ ಕಳೆಯುವುದು ಬಹಳ ಕಷ್ಟವಾಗುತ್ತದೆ. ಅವಳ ಗಂಡ ಮಕ್ಕಳ ಜೊತೆ ತಮಾಷೆಯಾಗಿ ಮಾತನಾಡುತ್ತಾ ಸಮಯ ಕಳೀತಾ ಇರ್ತಾನೆ. ಮತ್ತೆ ಕೆಲವು ದಿನಗಳು ಕಳೆಯುತ್ತದೆ.
ಬೆಳೆ ಬರುತ್ತದೆ. ಆ ಸಮಯದಲ್ಲಿ ಜೋರಾಗಿ ಮಳೆ ಬರ್ತಾ ಇರುತ್ತೆ. Anamika ನಿದ್ರೆಯಿಂದೆದ್ದು ಬಹಳ ಗಾಬರಿ ಆಗ್ತಾ ಇರ್ತಾಳೆ. ಇಷ್ಟರಲ್ಲಿ ಕೈಗೋಲಿನ ಜೊತೆ ರಮೇಶ್ ಅಲ್ಲಿಗೆ ಬರ್ತಾನೆ. Anamika, ನೀನೇನು ಗಾಬರಿ ಆಗ್ಬೇಡ, ಮಳೆ ಕಡಿಮೆ ಆಗುತ್ತೆ. ನಾನು ಆ ಭಗವಂತಂಗೆ ಹೇಳಿದ್ದೀನಿ, ಎಷ್ಟೋ ಕಷ್ಟಪಟ್ಟು ಅಲ್ಲಿಗೆ ಬೆಳೆ ಹಾಕಿದ್ಯಾ, ಅವಳ ಆಸೆನ ನಿರಾಸೆ ಮಾಡಬೇಡ ಅಂತ ಭಗವಂತನನ್ನ ಕೇಳಿದ್ದೀನಿ. ಮಳೆ ಕಡಿಮೆ ಆಗತ್ತೆ, ನೀನೇನು ಗಾಬರಿ ಆಗ್ಬೇಡ ಎಂದು ಧೈರ್ಯ ಹೇಳುತ್ತಾನೆ. ಭಗವಂತ, ದಯವಿಟ್ಟು ಮಳೆನ ನಿಲ್ಸಯ್ಯ, ನಿನಗೆ ಕೈ ಮುಗಿತೀನಿ ಎಂದು ದುಃಖದಿಂದ ಹೇಳುತ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಳೆ ಆಗಲೇ ಯಾರಿಗೂ ನಷ್ಟ ತರಿಸಲಿಲ್ಲ. Anamika ಅದನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಹೀಗೆ ಮತ್ತೆ ಕೆಲವು ದಿನ ಕಳೆಯುತ್ತದೆ. ಬೆಳೆ ಚೆನ್ನಾಗಿ ಬರುತ್ತೆ. ಆ ಸಮಯದಲ್ಲಿಯೇ ಆ ಊರಿನ ದೊಡ್ಡವನಾದ ಶಂಕರಯ್ಯ ಶಾರದಳ ಹತ್ರ ಬರ್ತಾನೆ. ಶಾರದಮ್ಮ, ನಿಮ್ಮ ಸೊಸೆ ವ್ಯವಸಾಯ ಮಾಡಿ ಚೆನ್ನಾಗಿ ಬೆಳೆ ಬೆಳೆದಿದ್ದಾಳೆ. ನಿಜ ಹೇಳ್ಬೇಕು ಅಂದ್ರೆ ಸುತ್ತಮುತ್ತಲಿನ ಎಲ್ಲ ಹೊಲದಲ್ಲಿಗಿಂತ ನಿಮ್ಮ ಹೊಲದಲ್ಲಿ ತುಂಬಾ ಚೆನ್ನಾಗಿ ಬೆಳೆ ಬಂದಿದೆ ಅಂತ ಎಲ್ರೂ ಹೇಳ್ತಾ ಇದ್ದಾರೆ. ಕಾಳು ಕೂಡ ಬಹಳ ದೃಢವಾಗಿದೆ ಅಂತೆ. ಏನಾದ್ರೂ ಸರಿ ಅನಾಮಿಕಳನ್ನ ಮೆಚ್ಕೊಳ್ಳೇಬೇಕು. ನಿಜಾನೇ ಶಂಕರಯ್ಯನವರೇ, ಅನಾಮಿಕಳನ್ನ ಮೆಚ್ಕೊಳ್ಳಬೇಕು. ಸಹಜವಾದ ಗೊಬ್ಬರದಿಂದ ವ್ಯವಸಾಯ ಮಾಡಿದ್ದಾಳೆ. ಕೇವಲ ಒಂದೇ ಸಲ ಮಾತ್ರ ಔಷಧಿ ಹಾಕಿದ್ದಾಳೆ, ಮತ್ತೆ ಗೊಬ್ಬರವಾಗಿ ಸಗಣಿ ಹಾಕ್ತಾ ಇದ್ಲು, ಅದಕ್ಕೆ ಹಾಗೆ ಬಂದಿದ್ದೀರಿ. ಬಹಳ ಸಹಜ ಸಿದ್ಧವಾಗಿ ಬೆಳೆದಿದ್ದಾಳೆ ಅನ್ನೋ ಮಾತು. ಅಂದ್ರೆ ಮಾರ್ಕೆಟ್ನಲ್ಲಿರುವ ರೇಟಿಗಿಂತ ಚೀಲಕ್ಕೆ 200 ರೂಪಾಯಿ ಜಾಸ್ತಿ ಕೊಡ್ತೀನಿ. ಹೊಲದಿಂದಲೇ ನಾನು ಅದನ್ನ ತಗೋತೀನಿ, ನೀವು ಅದನ್ನ ಯಾರಿಗೂ ಕೊಡ್ಬೇಡಿ, ಅನಾಮಿಕಂಗ್ ಹೇಳಿ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರುತ್ತಾಳೆ. ನೀವು ಮಾತಾಡಿದ್ದೆಲ್ಲ ನಾನು ಕೇಳಿದ್ದೆ, ತಪ್ಪದೇ ನಾನು ನಿಮ್ಗೆ ಕೊಡ್ತೀನಿ ಎಂದು Anamika ಹೇಳುತ್ತಾಳೆ. ಇನ್ನು ಬೆಳೆ ಕೊಯ್ಯೋ ಸಮಯ ಬಂದೇ ಬರುತ್ತದೆ. Anamika, ಒಂದು ಸಲ ನೀನು ಮಾಡಿದ ವ್ಯವಸಾಯವನ್ನ ನೋಡ್ಬೇಕು ಅಂತಿದೆ, ನನ್ನ ಕರ್ಕೊಂಡೋಗಿ ತೋರಿಸ್ತೀಯಾ? ತಪ್ಪದೇ ತೋರಿಸ್ತೀನಿ ರೀ ಎಂದು ಗಂಡನನ್ನು ಹಿಂದಿಟ್ಟುಕೊಂಡು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾಳೆ. ಕುಟುಂಬವೆಲ್ಲ ಅಲ್ಲಿಗೆ ಹೋಗುತ್ತಾರೆ. ಹೊಲ ಸ್ವಲ್ಪ ದೂರದಲ್ಲಿ ಇದೆ ಅನ್ನುವಾಗ, Anamika, ಈ ಕೆಸರಿನಲ್ಲಿ ನಾನು ಕಟ್ಟೆ ಮೇಲೆ ನಡಿಲಾರೆ, ದೂರದಿಂದ ನಮ್ಮ ಹೊಲ ಕಾಣಿಸ್ತಾ ಇದೆ ಅಲ್ಲ, ನೋಡ್ದೆ ಅಷ್ಟೇ ಸಾಕು ಬಿಡು. ಇಲ್ಲಿವರೆಗೆ ಬಂದು ನಮ್ಮ ಹೊಲನ ನೋಡ್ದೆ ನಿಮ್ಮನ್ನ ಹಿಂದಕ್ಕೆ ಹೇಗೆ ಕಳಿಸ್ತೀನಿ ರೀ, ಒಂದು ನಿಮಿಷ ನಿಲ್ಲಿ ಎಂದು ಅವನನ್ನು ಬೆನ್ನಿನ ಮೇಲೆ ಎತ್ಕೋತಾಳೆ. ಅವನು ಬೇಡ ಅಂತ ಹೇಳ್ತಾ ಇದ್ರು ನಿಜಕ್ಕೂ ಕೇಳೋದಿಲ್ಲ. ಹಾಗೆ ಅವನನ್ನು ಕರೆದುಕೊಂಡು ಹೊಲದ ಹತ್ರ ಹೋಗ್ತಾಳೆ. ಅದನ್ನು ನೋಡಿ ಅವನು ಬಹಳ ಸಂತೋಷ ಪಡುತ್ತಾನೆ. ಇನ್ನು ಅನಾಮಿಕಳ ಸಹಾಯದಿಂದ ಕುಟುಂಬವೆಲ್ಲ ಆಧಾರವಾಗಿ ನಿಂತು ಬೆಳೆ ಕೊಯ್ಯೋದಕ್ಕೆ ಸಿದ್ಧವಾಗುತ್ತಾರೆ. ಅತ್ತೆಯವರು ಕೂಡ ತನ್ನ ರೋಗವನ್ನು ಪಕ್ಕಕ್ಕಿಟ್ಟು ಬೆಳೆ ಕೊಯ್ಯುತ್ತಾಳೆ. ಹಾಗೆ ಕುಟುಂಬವೆಲ್ಲ ಬಹಳ ಕಷ್ಟಪಟ್ಟು ಬೆಳೆ ಕೊಯ್ತಾರೆ. ಕೆಲವು ದಿನಕ್ಕೆ ಅದನ್ನ ಕುಪ್ಪೆ ಮಾಡುತ್ತಾರೆ. ಮತ್ತೆ ಕೆಲವು ದಿನಕ್ಕೆ ಭತ್ತದ ಇಳುವರಿ ನೋಡುತ್ತಾರೆ. ಎಲ್ಲರಿಗೂ ಎಕರೆಗೆ 60 ಚೀಲ ಬಂದ್ರೆ ಅನಾಮಿಕಳಿಗೆ ಮಾತ್ರ 100 ಭತ್ತದ ಚೀಲವಿರುತ್ತೆ. ಎಲ್ಲರಿಗಿಂತ 40 ಚೀಲ ಹೆಚ್ಚಾಗಿ ಬಂದಿದ್ದರಿಂದ ಬಹಳ ಸಂತೋಷ ಪಡುತ್ತಾರೆ. ಕೆಲವು ಧಾನ್ಯದ ಚೀಲಗಳನ್ನು ಅವರು ಇಟ್ಟುಕೊಂಡು ಉಳಿದವನ್ನು ಊರಿನ ದೊಡ್ಡವನಾದ ಶಂಕರಯ್ಯನಿಗೆ ಮಾರುತ್ತಾರೆ.
ಬಹಳ ದುಡ್ಡು ಬರುತ್ತೆ. ಊರಿನ ಜನರೆಲ್ಲರೂ ಕೂಡ ಅನಾಮಿಕಳ ವ್ಯವಸಾಯದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. Anamika ಎಲ್ರಿಗಿಂತ ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸಿದ್ದಾಳೆ. ನಮ್ಮ ಹಾಗೆ ಅಲ್ಲದೆ ಸಹಜ ಸಿದ್ಧವಾದ ಗೊಬ್ಬರದಿಂದ ಬೆಳೆ ಬೆಳೆದು ನಮಗಿಂತ ಹೆಚ್ಚು ಲಾಭ ಹೊಂದಿದ್ದಾಳೆ. ಹೆಣ್ಣು ಮಗಳಾದ್ರೂ ವ್ಯವಸಾಯ ಮಾಡಿ ಶಬಾಷ್ ಅನ್ಸ್ಕೊಂಡಿದ್ದಾಳೆ. ಅವಳು ಬಹಳ ದೊಡ್ಡವಳು. ಇನ್ನು ಮೇಲಿಂದ ನಾವು ಕೂಡ ಅನಾಮಿಕಳ ಹಾಗೆ ಬೆಳೆ ಬೆಳೆಯೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಊರಿನವರು ಅಂದುಕೊಳ್ಳುತ್ತಾರೆ. ಇನ್ನು ಎಲ್ಲರೂ ಆಗಿನಿಂದ ಅವಳ ಹಾಗೆ ಬೆಳೆ ಬೆಳೆಯಬೇಕು ಎಂದು ನಿರ್ಣಯಿಸಿಕೊಂಡು ಹಾಗೆ ಮಾಡುತ್ತಾರೆ. ಇನ್ನು ಆಗಿನಿಂದ ಅವರೆಲ್ಲರೂ ಹಿಂದಕ್ಕೆ ತಿರುಗಿ ನೋಡಲಿಲ್ಲ. ಪ್ರತಿ ವರ್ಷಕ್ಕೂ ಬೆಳೆ ಬರ್ತಾನೆ ಇರುತ್ತೆ. ಪ್ರತಿ ವರ್ಷವೂ ಅನಾಮಿಕಳ ಜೊತೆ ಊರಿನವರೆಲ್ಲರಿಗೂ ಕೂಡ ಲಾಭಗಳು ಬರ್ತಾನೆ ಇರುತ್ತೆ. Anamika ಊರಿನವರೆಲ್ಲರಿಗೂ ವ್ಯವಸಾಯದ ಬಗ್ಗೆ ಎಚ್ಚರಿಕೆ ಜಾಗ್ರತೆ ಹೇಳ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸಮಯ ರಾತ್ರಿ 9 ಗಂಟೆ. ಹಾಲ್ನಲ್ಲಿ ಕಿಟಕಿ ಹತ್ರ ನಿಂತ್ಕೊಂಡ ರಮೇಶ್ ಹೊರಗೆ ಮಂಜಿನಲ್ಲಿ ನಡುಗುತ್ತಾ ಇರುವ ತನ್ನ ಹೆಂಡತಿ ಅನಾಮಿಕಳನ್ನು ನೋಡ್ತಾನೆ. ತನ್ನಲ್ಲಿ ತಾನು, ಅಮ್ಮಂಗೆ ಕೋಪ ತೆರೆಸುವ ಕೆಲಸ ಮಾಡ್ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಮಾಡ್ದೆ. ಈಗ ನೋಡು, ಅಮ್ಮಂಗೆ ಕೋಪ ಬಂದಿದೆ, ಫಲಿತವಾಗಿ ನೀನು ಚಳಿನಲ್ಲಿದ್ಯಾ ಎಂದು ದುಃಖ ಪಡುತ್ತಾ ಇರುವಾಗ ರಮೇಶನ ತಂದೆ ಪ್ರಸಾದ್ ಕೊಡೆ ಹಿಡಿದುಕೊಂಡು ರಮೇಶನ ಹತ್ರಕ್ಕೆ ಬರ್ತಾನೆ. ಮಗು ರಮೇಶು, ತಗೋ, ಸೊಸೆಗೆ ಈ ಕೊಡೆ ಕೊಡು, ಕಿಟಕಿಯಿಂದನೇ ಕೊಡು. ಬೇಡಪ್ಪ, ಅಮ್ಮ ನೋಡಿದ್ಲು ಅಂದ್ರೆ ಅನಾಮಿಕಳ ಜೊತೆ ನಾವು ಕೂಡ ಹೊರಗಡೆ ಹಾಗೆ ಚಳಿನಲ್ಲಿ ಶಿಕ್ಷೆ ಅನುಭವಿಸ್ಬೇಕು. ಈ ಚಳಿನ ನಾನು ಹೇಗೋ ತಟ್ಕೋಬಲ್ಲೆ ಅಪ್ಪ, ಆದ್ರೆ ನಿಮ್ಗೆ ಆಗಲ್ಲ. ಏನು ಆಗಲ್ಲ ಮಗನೇ, ಸೊಸೆ ಹಾಗೆ ಮಂಜಿನಲ್ಲಿ ನಡುಗುತ್ತಾ ದುಃಖ ಪಡೋದು ನಾನ್ ನೋಡಲಾರ್ದೆ ಹೋಗ್ತಾ ಇದ್ದೀನಿ. ಏನಾದ್ರೂ ಅದಾಗತ್ತೆ, ಹೋಗಿ ನನ್ ಸೊಸೆಗೆ ಈ ಕೊಡೆನ ನಾನೇ ಕೊಟ್ಟು ಬರ್ತೀನಿ. ಬೇಡಪ್ಪ, ನನ್ ಮಾತನ್ನ ಕೇಳಿ, ಅಮ್ಮ ಬಂದ್ಲು ಅಂದ್ರೆ ಎಂದು ಅನ್ನುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಗಂಡ ಪ್ರಸಾದನ ಕೈಯಲ್ಲಿರುವ ಕೊಡೆಯನ್ನು ನೋಡುತ್ತಾಳೆ. ವಿಷಯವೆಲ್ಲ ಅರ್ಥ ಮಾಡ್ಕೋತಾಳೆ. ಒಂದ್ ಕೆಲ್ಸ ಮಾಡ್ಬಿಡಿ, ಕೊಡೆ ಜೊತೆ ಒಂದು ಬೆಡ್ಶೀಟ್ ಕೂಡ ತಗೊಂಡ್ ಹೋಗಿ ಸೊಸೆ ಕೊಟ್ಬಿಡಿ. ಆಗ ಕೊಡೆ ಹಿಡ್ಕೊಂಡು ಬೆಡ್ಶೀಟ್ ಹೊತ್ಕೋತಾಳೆ. ಮಂಜು ಮೈ ಮೇಲ್ ಬರಲ್ಲ, ಚಳಿ ಆಗಲ್ಲ. ಏನೇನಾದ್ರೂ ಸೊಸೆ ಮೇಲೆ ನೀನು ದಯವಿಲ್ಲದ ಅತ್ತೆ ಆಗಿರೋದು ನನ್ಗಿಷ್ಟವಿಲ್ಲ ಶಾರದಾ. ಅದಕ್ಕೆ ನಾನು ಕನಿಷ್ಠ ಈ ಕೊಡೆ ಕೊಡೋಣ ಅಂತ ಇದ್ದೀನಿ. ಈ ದಿನ Anamika ಮಾಡಿದ ತಪ್ಪಿಗೆ ನಾನು ದಯವಿಲ್ಲದ ಅತ್ತೆ ಅಂತ ಹೆಸರು ತರಿಸ್ಕೋತೀನಿ. ಊರಿನವರು, ಹೊರಗ್ನವರು, ನೋಡ್ದವರು, ನೋಡ್ದೇ ಇರೋರು ಯಾರಾದ್ರೂ ಸರಿ, ನನ್ನನ್ನು ಎಷ್ಟು ಬೈದ್ರೂ ಸರಿ, ಈ ರಾತ್ರಿ ಸೊಸೆ Anamika ಹಾಗೆ ಮಂಜಿನಲ್ಲಿ ಇರೋ ಶಿಕ್ಷೆ ಅನುಭವಿಸ್ಲೇಬೇಕು. ಅಮ್ಮ, ಅನಾಮಿಕಳಿಗೆ ನಾನ್ ಬುದ್ಧಿ ಹೇಳ್ತೀನಿ. ಮಗು ರಮೇಶು, ನೀನೇನಾದ್ರೂ ಹೇಳ್ಕೊಳ್ಳೋ, ನಾನು ಮಾತ್ರ ಕೇಳೋದಿಲ್ಲ. ಈ ರಾತ್ರಿ Anamika ಹೊರಗೆ ಇರ್ಬೇಕು, ಇದು ಮಾತ್ರ ಫಿಕ್ಸ್. ಇದರಲ್ಲಿ ಎಂತಹ ಬದಲಾವಣೆನೂ ಇಲ್ಲ, ಬರಲ್ಲ, ಇರೋದಿಲ್ಲ. ನನ್ ಮಾತು ಇಲ್ಲ ಅಂತ ನೀವ್ಯಾರಾದ್ರೂ ಸಹಾಯ ಮಾಡ್ಬೇಕು ಅಂತಂದ್ರೆ ಮಾತ್ರ ಮಾಡಿ, ನಾನು ಬೇಡ ಅನ್ನಲ್ಲ. ಆದ್ರೆ ಬದುಕಿರುವಷ್ಟು ಕಾಲ ನನ್ನ ಹತ್ರ ಯಾರು ಮಾತಾಡ್ಬಾರ್ದು, ನನ್ ಜೊತೆ ಇರ್ಬಾರ್ದು. ನಾನು ಸತ್ತು ಹೋದ ಮೇಲೆ ನನ್ನ ಶವನ ನೋಡೋದಕ್ ಕೂಡ ಬರಬಾರ್ದು. ಇನ್ನು ನಿನ್ ಇಷ್ಟ.
ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಪ್ರಸಾದರು ದುಃಖದಿಂದ ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ರಮೇಶನ ಕಣ್ಣಿನಲ್ಲಿ ಕಣ್ಣೀರು ನೋಡುತ್ತಾನೆ ಪ್ರಸಾದ್. ನೀನ್ ಇಲ್ಲೇ ಇರು ಮಗನೇ, ನಾನ್ ಹೋಗಿ ನಿಮ್ಮಮ್ಮನ್ ಜೊತೆ ಮಾತಾಡ್ತೀನಿ. ಬೇಡ ಬಿಡಿಯಪ್ಪ, ಅಮ್ಮಂಗೆ ಮತ್ತಷ್ಟು ಕೋಪ ಬರುತ್ತೆ. ಅನಾಮಿಕಂಗೆ ಇದೇ ಶಿಕ್ಷಣ 2-3 ದಿನ ಕೂಡ ಹಾಕ್ತಾಳೆ. ಆಗ Anamika ಮನುಷ್ಯಳಾಗಿರದೆ ಮಂಜುಗಡ್ಡೆ ಹಾಗೆ ಬದಲಾಗ್ತಾಳೆ. ಆದ್ರೂ ನಿಜಕ್ಕೂ ಸೊಸೆ ಮಾಡಿದ್ದು ತಪ್ಪಲ್ಲ. ತಾಯಿಯಾಗಿ ಶಾರದ ಮಾಡಬೇಕಾದ್ದನ್ನ ಸೊಸೆ ತಾಯಿಯಾಗಿ ಬದಲಾಗಿ ತನ್ನ ನಾದಿನಿ ಡೆಲಿವರಿಗೆ ಹಾಸ್ಪಿಟಲ್ಗೆ ಹೋಗಿ ನೋಡಿದ್ದಾಳೆ. ಮಾಡಬೇಕಾದ ಕೆಲಸವೆಲ್ಲ ಮಾಡಿದಾಳೆ. ಅದಕ್ಕೆ ಶಿಕ್ಷೆ ಇದಲ್ವಲ್ಲ ಮಗನೇ. ಏನೋ ಅಪ್ಪ, ಅಮ್ಮನ್ನ ಮತ್ತಷ್ಟು ರಚ್ಚೆಗೊಳಿಸೋದೇನು ಕೇಳು. ನಾವು ಕೇಳ್ತಾ ಇದ್ದ ಹಾಗೆ ಅಮ್ಮ ಮತ್ತಷ್ಟು ಕೋಪ ಕೇಳ್ತಾಳೆ. ಏನು ಬೇಡ ಬಿಡಿಯಪ್ಪ, Anamika ಯಾವ್ದೋ ತರದಿಂದ ಸಹಿಸ್ಕೋತಾಳೆ ಎಂದು ಹೇಳುತ್ತಾನೆ ರಮೇಶ್. ಇನ್ನು ಪ್ರಸಾದ್ ಕೂಡ ಮಾತನ್ನು ಆಡದೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ರಮೇಶ್ ಕಿಟಿಕಿ ಹತ್ರ ನಿಂತ್ಕೊಂಡು ಮಂಜಿನಲ್ಲಿ ನೆನೆಯುತ್ತಾ ನಡುಗುತ್ತಾ ಇರುವ ಹೆಂಡತಿ ಅನಾಮಿಕಳನ್ನು ನೋಡ್ತಾನೆ. ಅನಾಮಿಕಳ ಹತ್ತಿರಗೆ ಪಕ್ಕದ ಮನೆಯಲ್ಲಿರುವ ಕಮಲ ಒಂದು ಬೆಡ್ಶೀಟ್ ತಗೊಂಡು ಬರ್ತಾಳೆ. ಅಯ್ಯೋ Anamika, ಚಳಿಗಾಲ, ಇಷ್ಟು ಕಷ್ಟ ಬಂತೇನೆ ನಿಂಗೆ, ತಗೊಳಮ್ಮ ಈ ಬೆಡ್ಶೀಟ್ ಹೊತ್ಕೋ. ಬೇಡ ಕಮಲ, ನನ್ಗೆ ಯಾವ ಬೆಡ್ಶೀಟು ಬೇಡ, ನೀನು ಮನೆಗ್ ಹೋಗು. ಮತ್ತೆ ನಮ್ಮತ್ತೆ ನೋಡಿದ್ಲು ಅಂದ್ರೆ ನಿನ್ ಜೊತೆ ಜಗಳ ಆಡ್ತಾಳೆ, ನಿಮ್ ಮನೆಯವ್ರನ್ನ ಬೈತಾಳೆ, ಮತ್ತೆ ತಿರುಗಿ ಅವ್ರು ಮತ್ತೆ ರೆಚ್ಚಿ ಹೋಗ್ತಾರೆ, ಮತ್ತೆ ಅವರಿಬ್ರು ಮಧ್ಯೆ ದೊಡ್ಡ ಜಗಳವಾಗುತ್ತೆ. ಆ ಜಗಳ ಮತ್ತೆ ನಮ್ಮಿಬ್ಬರನ್ನ ಮಾತನಾಡದ ಹಾಗಾಗುತ್ತೆ. ಏನೂ ಆಗಲ್ಲ Anamika, ಮತ್ತೆ ನಿಮ್ಮತ್ತೆ ಹಾಗೆ ದಯವಿಲ್ಲದ ಹಾಗೆ ನಾವಿರೋದಿಲ್ಲ. ಈ ಬೆಡ್ಶೀಟ್ ಹೊತ್ಕೋ, ಏನಾದ್ರೂ ಅಂದ್ರೆ ನಾನ್ ಮಾತಾಡ್ತೀನಿ. ಕಮಲ, ಇಷ್ಟು ಚಳಿಯಲ್ಲಿ ಜೋಕ್ ಆಗತ್ತೇನಾ? ಜೋಕಲ್ಲ Anamika, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಿನ್ ಮೇಲೆ ನಿಮ್ಮ ಅತ್ತೆಗೆ ಇಷ್ಟು ಕೂಡ ಕರುಣೆ ದಯೆ ಏನೂ ಇಲ್ಲ. ಇಲ್ ನೋಡು ಕಮಲ, ಟೈಮ್ ಸಿಕ್ಕಿದೆ ಅಂತ ಬಾಯಿಗ್ ಬಂದ ಹಾಗೆ ನಮ್ಮ ಅತ್ತೆನ ಅನ್ನೋದಕ್ಕಾಗೋದಿಲ್ಲ. ಅದಕ್ಕೆ ಅಂತ ನಾನ್ ಒಪ್ಕೊಳ್ಳಲ್ಲ. ಹಾಗಂತ ನೀನು ತಗೊಂಬಂದ ಬೆಡ್ಶೀಟ್ ಅನ್ನ ನೀನೇ ತಗೊಂಡು ಇಲ್ಲಿಂದ ಹೊರಟು ಹೋಗೋ. ಅದಲ್ಲ Anamika, ನಮ್ಮತ್ತೆ ಹುಲಿ ಹಾಗೆ ಹೇಗೆ ಕಾಣಿಸ್ತಿದ್ದಾಳೋ ಇಲ್ವೋ ಹಾಗೆ ನೀನು ಜಿಂಕೆ ಹಾಗೆ ಅಲ್ಲಿಂದ ಆ ಮೋ ಅಂತ ಓಟ ಕೇಳ್ತೀಯೇ, ಅಂಥದ್ದು ನೀನು ನಮ್ಮ ಅತ್ತೆ ಜೊತೆ ಮಾತಾಡ್ತೀಯಾ? ಕೇಳೋದಕ್ಕೆ ನಗೋದಕ್ಕೆ ಚೆನ್ನಾಗಿದೆ ನಿನ್ ಮಾತುಗಳು. ಇನ್ ಹೋಗ್ ಕಮಲ, ಮನೆಯಲ್ಲಿ ನಿನ್ಗಾಗಿ ನಿನ್ ಗಂಡ ನೋಡ್ತಾ ಇರ್ತಾರೆ ಎಂದು ಕಮಲಳನ್ನು ತನಗಾಗಿ ತಂದ ಬೆಡ್ಶೀಟ್ ಅನ್ನು ಕೊಟ್ಟು ತನ್ನ ಹತ್ತಿರದಿಂದ ಕಳಿಸುತ್ತಾಳೆ Anamika. ಶಾರದಾ ತನ್ನ ರೂಮಿನಲ್ಲಿ ರೂಮ್ ಹೀಟರ್ ಇಟ್ಕೊಂಡು ಬೆಚ್ಚಗೆ ಮಲಗಿರುವಾಗ ಅಳುತ್ತಾ ಮೊಮ್ಮಗಳು ಭವ್ಯ, ಮೊಮ್ಮಗ ಹರೀಶ್ ಬರುತ್ತಾರೆ. ಮಕ್ಕಳ ಅಳು ಕೇಳಿ ಕಣ್ಣು ತೆಗೆಯುತ್ತಾಳೆ ಶಾರದಾ. ಮಕ್ಕಳೇ, ನೀವೇನು ಕಾಳ್ತಾ ಇದ್ರೋ ನನಗ್ ತುಂಬಾ ಚೆನ್ನಾಗ್ ಗೊತ್ತು. ನೀವೆಷ್ಟು ಹತ್ರೋ ಹೊರಗೆ ಮಂಜಿನಲ್ಲಿ ನಡುಗ್ತಾ ಇರುವ ನಿಮ್ಮಮ್ಮ ಅದೇ ನನ್ ಸೊಸೆ ಅನಾಮಿಕಳನ್ನ ಮಾತ್ರ ಮನೆಯೊಳಗೆ ಬಾ ಅಂತ ಹೇಳಲ್ಲ. ಅದಲ್ಲ ಅಜ್ಜಿ, ಇಲ್ಲಿ ನೋಡಿ ಮಕ್ಕಳೇ, ಸ್ಕೂಲಲ್ಲಿ ನಿಮ್ಮ ಟೀಚರ್ ಕೊಟ್ಟ ಹೋಮ್ವರ್ಕ್ ಮಾಡದೇ ಇದ್ರೆ ತಿರುಗಿ ಸ್ಕೂಲ್ಗೆ ಹೋದ್ರೆ ನಿಮ್ ಟೀಚರ್ ಏನ್ ಮಾಡ್ತಾಳೆ?
ಪನಿಷ್ಮೆಂಟ್ ಕೊಡ್ತಾಳೆ ಅಲ್ವಾ? ಈಗ ನಾನು ಕೂಡ ಅದೇ ಮಾಡಿದ್ದೀನಿ. ಅತ್ತೆಗೆ ನಾನು ಹೇಳಿದ ಕೆಲಸ ಸೊಸೆ Anamika ಮಾಡಿಲ್ಲ. ನನಗೆ ಹೇಳದೆ ದಿನವೂ ತನ್ನ ತವ್ರ ಮನೆಗೆ ಹೋಗಿ ಇನ್ನು ದುಡ್ಡು ತಗೊಂಡೋಗಿ ಕೊಡ್ತಾ ಇದ್ದಾಳೆ. ಅದಕ್ಕೆ ನಾನು ನಿಮ್ಮ ಅಮ್ಮನನ್ನ ಹೀಗೆ ಮಂಜಿನಲ್ಲಿರುವ ಪನಿಷ್ಮೆಂಟ್ ಕೊಟ್ಟಿದ್ದೀನಿ. ಆದ್ರೆ ಅಜ್ಜಿ, ಆ ಪನಿಷ್ಮೆಂಟ್ ಅನ್ನೋದು ಒಂದೊಂದು ಟೀಚರು ಒಂದೊಂದ್ ತರ ಕೊಡ್ತಾರೆ. ಒಂದು ಟೀಚರ್ ಹೊಡಿತಾಳೆ, ಮತ್ತೊಂದು ಟೀಚರ್ ಗೋಡೆಗೆ ಕುರ್ಚಿ ಕೂರಿಸ್ತಾಳೆ, ಇನ್ನೊಂದು ಟೀಚರ್ ಬೆಂಚ್ ಮೇಲೆ ನಿಲ್ಲಿಸ್ತಾಳೆ, ಬೇರೆ ಒಂದು ಟೀಚರ್ ಕೈಗಳ ಮೇಲೆ 2-3 ಏಟ್ ಕೊಡ್ತಾಳೆ. ಆದ್ರೆ ಅಜ್ಜಿ, ಆದ್ರೆ ಯಾರು ಹೀಗೆ ಮಂಜಿನಲ್ಲಿ ಹೊರಗೆ ನಿಲ್ಸೋದಿಲ್ವಲ್ಲ? ಯಾಕೆ ನಿಲ್ಸೋದಿಲ್ಲ ನಿಮಗ್ ಗೊತ್ತಲ್ಲ? ರಾತ್ರಿ ಹೊತ್ತು ಸ್ಕೂಲ್ ಸೇರೋದಿಲ್ವಲ್ಲ, ಅದಕ್ಕೆ. ಮಕ್ಕಳೇ, ಇದು ಮನೆ. ನಿಮ್ಮ ಕ್ಲಾಸ್ ಟೀಚರ್ ನಿಮ್ಗೆ ದೊಡ್ಡವರಾಗಿ ಹೇಗಿರ್ತಾರೋ ಈ ಮನೆಗೆ ದೊಡ್ಡವಳಾಗಿ ನಾನಿದ್ದೀನಿ. ಹೇಗೆ ನಿಮ್ಮ ಕ್ಲಾಸ್ ಟೀಚರ್ ಮಾತನ್ನ ನೀವು ಕೇಳ್ತಿರೋ, ಈ ಮನೆಯವರು ನನ್ ಮಾತನ್ನೇ ಕೇಳ್ಬೇಕು. ಇಲ್ದೇ ಇದ್ರೆ ಹೀಗೆ ನಡೆಯುತ್ತೆ. ಅಜ್ಜಿ, ನಿಜಕ್ಕೂ ಮಮ್ಮಿ ಮಾಡಿದ ತಪ್ಪೇನೋ ನಿಮಗ್ ಗೊತ್ತಾ? ತನ್ನ ತವ್ರ ಮನೆಗೆ ಪದೇ ಪದೇ ಹೋಗ್ತಾ ಇಲ್ಲಿಂದ ದುಡ್ಡು ತಗೊಂಡು ಹೋಗ್ತಾ ಇದ್ದಾಳೆ. ಅದೇ Anamika ಮಾಡಿದ ಮೊದಲ ತಪ್ಪು. ಮನೆಯ ಹಿರಿಯಳಾಗಿ ಅತ್ತೆ ಅಂತ ನನಗೆ ಒಂದು ಮಾತು ಕೂಡ ಹೇಳದೇ ಇರೋದು ನಿಮ್ಮಮ್ಮ Anamika ಮಾಡಿದ ಎರಡನೇ ತಪ್ಪು. ಅದಕ್ಕೆ ಈಗ ಇಂಥ ಮಂಜಿನಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ. ಅಜ್ಜಿ, ನಮ್ಮಮ್ಮಿನ ಕ್ಷಮಿಸ್ಬಿಟ್ಟು ಮನೆಯೊಳಗೆ ಬಾ ಅಂತ ಹೇಳು. ಮಕ್ಕಳೇ, ಈ ವಿಷಯದಲ್ಲಿ ನಾನು ಮಾತ್ರ ತಗ್ಗೋದಿಲ್ಲ. ನನಗೆ ಬೇಸರಿಸಿದೆ, ಇಲ್ಲಿಂದ ಹೋಗಿ ಮಲ್ಕೊಳ್ಳಿ ಹೋಗಿ ಎಂದು ಹೇಳುತ್ತಲೇ ಮಕ್ಕಳು ದುಃಖದಿಂದ ಮುಖ ನೋಡಿಕೊಂಡು ಆ ರೂಮಿನಿಂದ ಹಾಲ್ನಲ್ಲಿರುವ ಕಿಟಕಿ ಹತ್ರ ನಿಂತ್ಕೊಂಡು ಹೊರಗೆ ನೋಡ್ತಾ ಇರುವ ತನ್ನ ತಂದೆ ರಮೇಶನ ಹತ್ರ ಬರ್ತಾರೆ. ಮಕ್ಕಳನ್ನು ನೋಡಿ, ಮಕ್ಕಳೇ, ನೀವಿನ್ನೂ ಮಲ್ಕೊಂಡಿಲ್ವಾ? ಹೇಗೆ ಮಲ್ಕೋತೀವಿ ಅಪ್ಪ, ಅಮ್ಮ ಹಾಗೆ ಮಂಜಿನಲ್ಲಿ ನಡುಗ್ತಾ ಇದ್ರೆ ನಮ್ಗಿಲ್ಲಿ ನಿದ್ರೆ ಹೇಗೆ ಬರುತ್ತೆ ಹೇಳಿ? ಆದ್ರೆ ತಪ್ಪಲ್ಲ ತಾಯಿ, ಅಜ್ಜಿ ಒಂದು ನಿರ್ಣಯ ತಗೊಂಡ್ಲು ಅಂದ್ರೆ ಅದು ನಡೀಲೇಬೇಕು. ಇಲ್ಲ ಅಂದ್ರೆ ನಾವು ಬೇರೆಯಾಗಿರ್ಬೇಕು. ಇನ್ಯಾವತ್ತೂ ಅಜ್ಜಿ ನಮ್ಮನ್ನ ಕ್ಷಮಿಸೋದಿಲ್ಲ, ನಮ್ ಜೊತೆ ಮಾತಾಡಲ್ಲ. ಹೋಗಿ ಹೋಗಿ ಮಲ್ಕೊಳ್ಳಿ. ಬಾಗಿಲ್ ತೆಗಿಯಪ್ಪ, ನಾನು ಮಮ್ಮಿ ಹತ್ರ ಹೋಗ್ತೀನಿ. ಹೌದು ಅಪ್ಪ, ನಾನು ಮಮ್ಮಿ ಹತ್ರ ಹೋಗ್ತೀನಿ. ನಾನು ತಂಗಿ ಹೋಗಿ ಮಮ್ಮಿ ಜೊತೆ ಆ ಮಂಜಿನಲ್ಲಿ ನಡುಗ್ತಾ ಇರ್ತೀವಿ. ಆಗ ಅಜ್ಜಿ ಬಾಗಿಲು ತೆಗಿತಾಳೆ, ನಮ್ ಜೊತೆ ಅಮ್ಮ ಕೂಡ ಒಳಗಡೆ ಬರ್ತಾಳೆ. ಅಯ್ಯೋ ಮಕ್ಕಳೇ, ನಿಮ್ಗೆ ಹೇಗ್ ಹೇಳ್ಬೇಕು ಅರ್ಥವಾಗ್ತಿಲ್ಲ. ಇಲ್ಲಿ ಅಜ್ಜಿ ಅಂದ್ಕೋತಾ ಇರೋದು ಬೇರೆನೆ ಅಲ್ವಾ ಅಪ್ಪ? ಆದ್ರೆ ಅಮ್ಮ ದಿನವೂ ಹೋಗ್ತಾ ಇರೋದು ಅಮ್ಮಮ್ಮ ಅವ್ರ ಮನೆಗ್ ಅಲ್ವಲ್ಲ, ನಮ್ಮ ಸೋದರತ್ತೆ ಹತ್ರ ಅಲ್ವಾ ಅಪ್ಪ? ಶ್, ಗಟ್ಟಿಯಾಗಿ ಅನ್ಬಿಡಿ ಮಕ್ಕಳೇ. ನಿಮ್ಮ ಸೋದರತ್ತೆ ಹತ್ರ ಹೋಗ್ತಾ ಇದ್ದಾಳೆ ಅಂತ ತಿಳಿದ್ರೆ ನಮ್ಮ ಅಮ್ಮಂಗೆ ಮತ್ತಷ್ಟು ಕೋಪ ಬರುತ್ತೆ. ಹೀಗೆ ಮಂಜಿನಲ್ಲಿ ನಿಮ್ಮ ಅಮ್ಮನ 2-3 ದಿನ ಅಲ್ಲ, 2-3 ವಾರ ಇಡ್ತಾಳೆ. ನನ್ ಮಾತು ಕೇಳಿ ಈ ಮಾತನ್ನ ನಿಮ್ಮ ಅಜ್ಜಿ ಹತ್ರ ಯಾವತ್ತೂ ಹೇಳ್ಬೇಡಿ. ನನ್ ಮಾತು ಕೇಳಿ ಹೋಗಿ ಮಲ್ಕೊಳ್ಳಿ, ಮಲ್ಕೊಳ್ಳಿ ಮಕ್ಕಳೇ.
ಎಂದು ರಮೇಶ್ ಮಕ್ಕಳಿಗೆ ಬುದ್ಧಿ ಹೇಳುತ್ತಾ ಇರುವಾಗ ಶಾರದಾ ಮನೆಯ ಬೀಗದ ಕೀ ತಗೊಂಡು ಬಾಗಿಲ ಹತ್ರ ಬರ್ತಾಳೆ. ಶಾರದಾಳ ಹಿಂದೆ ಪ್ರಸಾದ್ ಹಾಲ್ಗೆ ಬರ್ತಾನೆ. ರಮೇಶ್ ಮಕ್ಕಳು ಪ್ರಸಾದ್ ನೋಡುತ್ತಾರೆ. ಇನ್ನು ಭಯವಿಲ್ಲ ಮಗನೇ, ನಾನು ನಿಮ್ಮಮ್ಮಂಗೆ ನಿಜ ಹೇಳಿದ್ದೀನಿ. ಎಷ್ಟು ಬೇಡ ಅಂತ ಹೇಳಿದ್ರು ಹೆತ್ತ ಕರುಳಿನ ಮಮಕಾರ ಅಲ್ವಾ, ಅದಕ್ಕೆ ಹೀಗೆ ಬಾಗಿಲಿನ ಕೀ ತಂದಿದ್ದಾಳೆ. ಈಗ ತನ್ನ ಸೊಸೆನ ಮನೆಗೆ ಕರಿತಾಳೆ. ಕರಿತೀನಿ, ಅಗತ್ಯ ಅಂದ್ಕೊಂಡ್ರೆ ನಾನೇ ಸೊಸೆ ಹತ್ರ ಹೋಗಿ ಕರ್ಕೊಂಡ್ ಬರ್ತೀನಿ. ಮನೆಯೊಳಗೆ ಬಾ ಸೊಸೆ ಎಂದು ಶಾರದಾ ಕರೆಯುತ್ತಲೇ ಕ್ಷಣ ಕೂಡ ತಡ ಮಾಡದೆ Anamika ಮನೆಯೊಳಗೆ ಬರ್ತಾಳೆ. ಶಾರದಾ ತಕ್ಷಣ ಬಾಗಿಲು ಹಾಕುತ್ತಾಳೆ. ಮಂಜಿನಲ್ಲಿ ಇದ್ದಿದ್ದರಿಂದ Anamika ಇನ್ನು ನಡುಗ್ತಾನೆ ಇರ್ತಾಳೆ. ಶಾರದಾ ಸ್ವಲ್ಪವೂ ತಡ ಮಾಡದೆ ನಡುಗುತ್ತಿರುವ ಸೊಸೆಯನ್ನು ಕರೆದುಕೊಂಡು ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ಆ ರೂಮಿನಲ್ಲಿ ಹೀಟರ್ ಇದ್ದುದರಿಂದ ಬಿಸಿಯಾಗಿರುತ್ತೆ. ಸ್ವಲ್ಪ ಸಮಯದಲ್ಲಿ Anamika ಮಾಮೂಲಿ ಮನುಷ್ಯಳಾಗುತ್ತಾಳೆ. ನಿಜ ಹೇಳ್ಬೇಕಲ್ವೇನೆ ಸೊಸೆ? ನಾನ್ ಹೇಳುವ ನಿಜ ನಿಮ್ಗೆ ಹಿಡ್ಸೋದಿಲ್ವಲ್ಲ ಅತ್ತೆ, ಅದಕ್ಕೆ ಹೇಳಲಿಲ್ಲ. ಈಗ ನಿನ್ನ ನಾದಿನಿ ಹೇಗಿದ್ದಾಳೆ? ತಾಯಿ ಮಗಳು ಇಬ್ರು ಚೆನ್ನಾಗಿದ್ದಾರೆ ಅತ್ತೆ. ಬೇಕು ಅಂದ್ರೆ ನಾಳೆ ನಾವು ಹೋಗಿ ನೋಡೋಣ. ಆ ಪುಟ್ಟ ಮಗು ನಿಜಕ್ಕೂ ನಿಮ್ಮ ಹೋಲಿಕೆನೆ, ಬೆಳೀತಿದ್ದ ಹಾಗೆ ನಿಮ್ಮ ಹಾಗೆ ತಯಾರಾಗ್ಬೋದು ಎಂದು ಹೇಳುತ್ತಾ ಇದ್ದರೆ ಶಾರದಾ ಹಿಗ್ಗಿ ಹೋಗುತ್ತಾರೆ. ಆ ರೂಮಿಗೆ ಪ್ರಸಾದ್, ರಮೇಶು ಮಕ್ಕಳು ಬರುತ್ತಾರೆ. ಪ್ರೇಮಿಸಿ ಮದುವೆ ಮಾಡಿಕೊಂಡ ಮಗಳ ಮೇಲೆ ನನಗೆ ಕೋಪವಿದೆ, ಆದ್ರೆ ಆ ಕೋಪವನ್ನು ಇಂತಹ ಸಮಯದಲ್ಲಿ ತೋರಿಸ್ತೀನಿ ಅಂತ ಹೇಗ್ ಅಂದ್ಕೊಂಡ್ರಿ ನೀವೆಲ್ಲ? ಈಗ ಸೊಸೆ ಮೇಲೆ ತೋರಿಸಿದ್ಯಲ್ಲ ಶಾರದಾ, ಹಾಗೆ ತೋರಿಸ್ತೀಯ ಅಂತ ಅಂದ್ಕೊಂಡ್ವಿ. ಸೊಸೆ ಮಗನ ಸಂಪಾದನೆನ ತನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋದು ನನ್ನದೊಂದೇ ಅಲ್ಲ, ಪ್ರತಿ ಅತ್ತೆಗೂ ಇರುತ್ತೆ. ಆದರೆ ಅದು ನಿಜ ಅಲ್ಲ ಅಂತ ತಿಳಿದಿದೆ. ಅದಕ್ಕೆ ನಾನು ನನ್ನ ಸೊಸೆನ ತಿರುಗಿ ಮನೆಯೊಳಗೆ ಕರ್ಕೊಂಡ್ ಬಂದಿದ್ದೀನಿ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಮಾರನೇ ದಿನ ಎಲ್ಲರೂ ಸೇರಿ ಹಾಸ್ಪಿಟಲ್ಗೆ ಹೋಗುತ್ತಾರೆ. ಡೆಲಿವರಿಯಾದ ಶಾರದಾ ಮಗಳನ್ನು ನೋಡುತ್ತಾರೆ, ಆನಂದ ಪಡುತ್ತಾರೆ, ಕಲಿತು ಬೆರೆತು ಮಾತನಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.